siddaramaiahನವರಿಗೆ ತಿರುಗೇಟು. siddaramaiahನವರ ಬಗ್ಗೆ ಸಂಸದ Pratap Simha ಕೂಡ ಲೇವಡಿ ಮಾತಾಡಿದ್ರು. Breaking news. siddaramaiahನವರ ಬಗ್ಗೆ ಲೇವಡಿ ಹೇಗಪ್ಪ ಅಂದ್ರೆ, siddaramaiahನವರ ಹೆಸರು ಸಿದ್ದರಹೀಮ್ ಅಯ್ಯ ಅಂತ ಹೆಸರು ಬದಲಿಸ್ತಾರೆ. ಅಧಿಕಾರಕ್ಕಾಗಿ ಬೇಕಾದ್ರೆ ಹೆಸರು ಬದಲಿಸ್ಕೊಳ್ತಾರೆ siddaramaiahನವರು. siddaramaiahನವರ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸಬೇಡಿ. ಮೈಸೂರಲ್ಲಿ ಸಂಸದ Pratap Simha ಹೇಳಿಕೆ ಕೊಟ್ಟರು.
siddaramaiahನವ್ರ ಬಗ್ಗೆ ಬಹಳ ಯಾರು ಗಂಭೀರವಾಗಿ ತೆಗೆದುಕೊಳ್ಬೇಡಿ. ಯಾಕೆಂತಂದ್ರೆ ಅವರು ರಾಜಕಾರಣಕ್ಕೋಸ್ಕರ ಬಹಳಷ್ಟು ಮಾತುಗಳನ್ನ ಆಡ್ತಿರ್ತಾರೆ. ಈಗ ಅವರನ್ನ ಗೋರಿಪಾಳ್ಯದ ಜಮೀರ್ ಅವರು ಬನ್ನಿ ಚಾಮರಾಜಪೇಟೆ ಬನ್ನಿ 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 ಅಂತ siddaramaiahನವ್ರನ್ನ ಕರಿತಾ ಇದ್ದಾರೆ. ಇನ್ನು ಅಲ್ಲೇ ಎಲ್ಲರಿಗೂ ಒಂದು ವೇಳೆ ನೀವೇನಾದ್ರೂ ಚಾಮರಾಜಪೇಟೆಗೆ ಹೋಗಿ ಅವ್ರೇನಾದ್ರು ಚುನಾವಣೆಗೆ ನಿಂತು ಅಲ್ಲಿರೋರು ಯಾರಾದ್ರೂ ಕ ಅವ್ರನ್ನ siddaramaiahನವ್ರನ್ನ ಹೇಳಿ ಸರ್ ನಿಮ್ಮ ಹೆಸರಲ್ಗಡೆ ರಾಮ ಇದೆ ಅಂತ ಏನಾದ್ರೂ ಯಾರು ಪ್ರಶ್ನೆ ಮಾಡಿಬಿಟ್ರೆ ಚುನಾವಣೆಗೋಸ್ಕರ ಬೇಕಾದ್ರೆ ಅವರು siddaramaiah ಹೋಗ್ಬಿಟ್ಟು ಸಿದ್ದರಹೀಮಯ್ಯ ಅಂತ ಬೇಕಾದ್ರೆ ಅವ್ರ ಹೆಸರಿಟ್ಕೊಬಿಡ್ತಾರೆ. ಅವರು ರಾಜಕಾರಣಕ್ಕೋಸ್ಕರ ಮತ್ತು ಅಧಿಕಾರಕ್ಕೆ ಏರೋದಕ್ಕೋಸ್ಕರ ಅವ್ರು ಏನು ಬೇಕಾದ್ರೂ ಹೇಳಿಕೆ ಕೊಡ್ತಾರೆ. ಅವ್ರನ್ನ ನಾವು ಗಂಭೀರವಾಗಿ ತೆಗೆದುಕೊಳ್ಳೋದು ಬೇಡ. siddaramaiahನವ್ರ ಬಗ್ಗೆ.
ಬೆಂಗಳೂರಲ್ಲಿ ವೈಫ್